ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಎಲ್ಲಾ ಕಾಮಿಡಿ ವಿಡಿಯೋಗಳನ್ನ ನಿಮ್ಮ ಬಂಧು ಬಾಂಧವರಲ್ಲಿ ಹಾಗೂ ಗೆಳೆಯ ಗೆಳತಿಯರಲ್ಲಿ ಕೂಡ ಶೇರ್ ಮಾಡ್ರಿ.
ಯವ್ವ ಬೇ ಯವ್ವ,
ಬಾರಪ್ಪ ಶಿವಪ್ಪ, ಕೈ ಕಾಲು ತೊಳ್ಕೊಂಡು ಬಾ ಒಳಗ.
ಯವ್ವ ನಿನ್ನ ಸೊಸಿ ಬಂದಾಳ.
ನೀನ್ ಹೇಳ್ತೇನಪ್ಪ, ಒಳಗದಾಳ ಲಕ್ಷ್ಮವ್ವ.
ಬೇ, ನನ್ನ ಹೆಂಡತಿ ಕೇಳಿಲ್ಲ, ನನ್ನ ಹೆಂಡತಿ ಆಗಾಕಿ ಬಂದಾಳ ಅಂತ ಹೇಳಕ್ ಕುಂತಾನಿ.
ಏನ್ ತ್ಯಾಗಕ್ಕಿನ್ ಕರ್ಕೊಂಡ್ ಬಂದೀಯ? ಶಿವಪ್ಪ ಗೌಡ, ನಿಂದ ಯಾಕ ಅತಿ ಆತ ಅಂತ ಅನಸ್ತತ್ ನನಗ.
ಏನ್ ಅತಿ ಆಕೇತ್ ಬೇ? ಹಾ, ಏನ್ ಅಂದೆ? ನಿನಗ ಮೊನ್ನೆ ಹೇಳೋಗಿದ್ನಿಲ್ಲ ನಾನು, ಎರಡನೇ ಮದ್ವಿ ಮಾಡ್ಕೊಳವ ಅಂತ ಹೇಳಿ.
ನೀ ಹೇಳಿದ್ದಕ್ಕೆಲ್ಲ ನಮಗ ಒಪ್ಪಿಗೆ ಕೊಡಾಕ ಆಗುದಿಲ್ಲ.
ಹಂಗಾರ ಇದ ಕೊನೆ ಮಾತನ ಬೇ? ಇನ್ಮೇಲೆ ನನ್ನ ದಾರಿ ನನಗ, ನಿಮ್ಮ ದಾರಿ ನಿಮಗ. ಆ ತಗೋರ್ಬೆ. ಹಂಗಾರ ನಾ ಇದ್ರೇನ ಸತ್ರೇನ ನಿಮ್ ಪಾಡಿಗೆ ನೀವು ಇಬ್ರು ಆರಾಮಿರ್ರಿ.
ಹೋಗ್ಬೇಡ ಶಿವಪ್ಪ ಗೌಡ, ತಡಿ. ಹಂಗಲ್ಲ ಯಪ್ಪ, ನಿನ್ ಹೆಂಡತಿಗೆ ಅನ್ಯಾಯ ಮಾಡಾಕತ್ತಿ ಅಂತ ಹೇಳಿ ಒಂದೀಟರ ಅನಸ್ತತನ ಇಲ್ಲ ನಿನಗ?
ಅನಸ್ತೈತಿ ಬೇವ, ನನ್ನ ಆತ್ಮಕ್ಕ ಅನಸ್ತೈತಿ. ಆದ್ರ ಅದನ್ನೆಲ್ಲ ನೋಡ್ಕೊಂತ ಕುಂತ್ನಿ ಅಂದ್ರ ನಾನು ನನ್ನ ಇಡೀ ಮಂತ್ಯನಂತ ಹೆಸರು ಹಾಳಾಗ್ ಹೊಕ್ಕತಿ. ಯವ್ವ, ನನಗ ಹೊಳ್ಳ ಬಳ್ಳ ಕೊಟ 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 ಬೇಡ, ನನಗ ಜೀವನಕ್ಕ ಸುಖ ಬೇಕಾಗೈತಿ. ಹಾ, ನನಗ ನೆಮ್ಮದಿ ಬೇಕಾಗೈತಿ. ನಿನ್ನ ಸೊಸೆಯಿಂದ ನನಗ ಈ ಮನ್ಯಾಗ ಅದು ಸಿಗವಲ್ದು. ಅದಕ್ಕ ನಾನು ಮದ್ವಿ ಮಾಡ್ಕೋಬೇಕಂತಿರೋ ಹುಡುಗಿನ ನಮ್ಮ ಮನಿಗೆ ಕರ್ಕೊಂಡ್ ಬಂದನಿ. ಇದ ಮನ್ಯಾಗ ಎಲ್ಲಾ ಶುಭ ಕಾರ್ಯಗಳು ನೆರವೇರ್ಬೇಕಂತ ಹೇಳಿ ನನ್ನ ಮನಸ್ಸಿನ ಆಸೆ ಐತಿ.
ಅಂದ್ರ ನಮ್ಮ ಹೊಟ್ಟಿ ಉರ್ಸಾಕ್ ಇದನ್ನೆಲ್ಲ ಮಾಡಾಕುಂತೀಯ?
ನಿಮ್ಮಿಬ್ಬರದು ಹೊಟ್ಟಿ ಉರ್ಸಿದ್ರ ನನಗೇನು ಸಿಗ್ತತಿ ಬೇ? ನಾ ಮದುವೆ ಆಗುವಂತ ಹುಡುಗಿಗೆ ತಂದಿನೂ ಇಲ್ಲ ತಾಯಿನೂ ಇಲ್ಲ. ಆಕಿ ಒಬ್ಬಾಕಿ ಅನಾಥಿದಾಳ. ಆಕಿಗೆ ನನ್ನವರು ಅಂದ್ರ ನಾನ ಇರದ. ಹಿಂಗಾಗಿ ನನ್ನ ಮನ್ಯಾಗ ಎಲ್ಲಾ ಶುಭ ಕಾರ್ಯಗಳು ನೆರವೇರ್ಬೇಕ. ಇಲ್ಲಂದ್ರ ಇದನ್ನೆಲ್ಲ ಮಾಡುವಂತವ್ರು ಯಾರದಾರ ಆಕಿಗೆ?
ಶಿವಪ್ಪ ಗೌಡ, ನೀನ ಬರೇ ನಿನ್ ಹೆಂಡತಿಗೆಲ್ಲ, ನಿನಗೂ ಅನ್ಯಾಯ ಮಾಡ್ಕೊಳಕ್ ಕುಂತಿದಿ. ಎರಡನೇ ಹೆಂಡತಿ ಕಟ್ಕೊಳಕ್ ಕುಂತಿಯಲ್ಲ, ಆಕಿಗೂ ಅನ್ಯಾಯ ಮಾಡಾಕ್ ಕುಂತಿದಿ. ಇನ್ನೊಂದ್ ಹತ್ತು ಸರಿ ವಿಚಾರ ಮಾಡ.
ನಿನಗೇನ್ ಗೊತ್ತು ಬೇಯವ್ವ, ಈ ಮದ್ವಿ ಏನ್ರ ನಾ ಮಾಡ್ಕೊಲಿಕ್ರ ಇನ್ನೂ ಒಬ್ಬರ ಜೀವನ ಹಾಳಾಗ್ ಹೊಕ್ಕೈತಿ. ಹಿಂಗಾಗಿ ಈ ಕಠೋರ ನಿರ್ಧಾರ ಮಾಡೇನ್ ನಾನು. ಆದ್ರ ನೀ ಏನಾರ ಅನ್ಕೋ ಮನಸ್ನ್ಯಾಗ, ಈ ಮದ್ವಿ ಮಾತ್ರ ನೆರವೇರೇ ನೆರವೇರ್ತೈತಿ.
ಏನಂದಿ?
ಏನಿಲ್ ಬೇಯವ್ವ, ನಿನ್ನ ಸೊಸಿನ ಒಂದು ಮಾತು ಕೇಳ್ತೀನ? ಮತ್ತ ಆಕಿ ಕೂಟ ಜಗಳ ಮಾಡ್ಕೊಂತ ನಿಂದ್ರಬಾರ್ದು. ನೀ ಒಂದಿಟ್ಟು ಕೇಳಿ ಹೇಳ್ಬಿಟ್ಟೆ ಅಂದ್ರ ಒಳಗ ಆಕಿನ್ ಕರ್ಕೊಂಡು ಬರ್ಲ್ಯೋ ಏನು ಬ್ಯಾಡೋ ಅಂತ ನಿರ್ಧಾರ ಮಾಡ್ತೀನಿ.
ಮದ್ವಿ ಮಾಡ್ಕೊಳ್ಳಬೇಕಂತ ಹೇಳಿ ನಿರ್ಧಾರ ಮಾಡಿದವರು ನೀವ. ಮೇಲಾಗಿ ಇದು ನಿಮ್ಮ ಮನಿ, ನಿಮ್ಮ ನಿರ್ಧಾರ, ನೀವು ಏನ್ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ನಂದು ಯಾವುದೇ ಅಭ್ಯಂತರನೂ ಇಲ್ಲ.
ಕರೆಕ್ಟ್ ಹೇಳಿದಿ. ಯಾರು ಕೋಳಿ ಕೇಳಿ ಮಸಾಲೆ ಅರಿಯಂಗಿಲ್ಲ. ಶಾಂತ, ಶಾಂತ ಬಾ ಒಳಗ. ಶಾಂತ, ಇದ ನೋಡು ನಿನ್ನ ಅರಮನಿ.
ಭಾರಿ ಚಂದ ಐತ್ ಬಿಡ್ರಿ ಮನಿ. ರೀ, ಇವ್ರು ಯಾರು? ಏ ಬಿತ್ರಿ, ನನ್ನ ಯಾರಂತ ಕೇಳ್ತೀಯ? ನೀ ಯಾರ ಅದನ್ನ ಬಗೊಳ ಮೊದ್ಲ. ರೀ, ನಮ್ಮ ಮನೆಗೆ ಎಲ್ಲಾರು ಒಪ್ಪ್ಯಾರ ಅಂತಂದ್ರಿ, ಮತ್ ಇವ್ರೇನ್ರಿ ಈ ನಮ್ನಿ ಬೈಯಾಕ್ ಕುಂತಾರ?
ಶಾಂತ, ನೀ ಅವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಬರೀ ನಮ್ಮಿಬ್ಬರ ಬಗ್ಗೆ ಅಷ್ಟ ತಲೆ ಕೆಡ್ಸ್ಕೋ.
ಆತ್ ತಗೋರಿ.
ಯವ್ವ, ಆಕಿ ನನ್ನ ನಂಬಿ ಈ ಮನಿಗೆ ಬಂದಾಳ. ಅಕ್ಕಿ ಕೂಟ ಒಂದಿಟ್ಟು ಚಂದಾಗೆ ನಡ್ಕೊಳ್ಳೋದು ಕಲ್ಕೋರಿ. ಇಬ್ಬರಿಗೆ ಹೇಳಾಕುಂತನ್ ನಾನ. ನಿನ್ನ ಸೊಸಿಗೂ ಒಂದ್ ಸ್ವಲ್ಪ ತಿಳಿಸಿ ಹೇಳೇ ಬಿಡ.
ಹೇಳ್ತೀನಿ ಎಲ್ಲ ತಿಳಿಸಿ. ಹೋಗ, ರೋಡ್ನಾಗಿನ ಮಂದಿ ಅಕ್ಕಿನ ನೋಡಕುಂತಾರ ಬಗ್ಗಿ ಬಗ್ಗಿ. ಹಾ, ಹೋಗಲ್ಲಿ ಹಿಂದಲ್ ಕೋಲ್ಯಾಗ ಕುಂದ್ರಸಕಿನ.
ಆತ್ ತಗೋರ್ಬೇವ. ಶಾಂತ, ಬಾ ಹೋಗುನ್ ಒಳಗ. ಶಾಂತ, ಈ ಮನ್ಯಾಗ ನಿನಗೊಂದು ಮಾತು ಬರ್ಬೋದು, ಒಂದು ಮಾತು ಹೋಗ್ಬೋದು. ನೀ ಎದಕ್ಕೂ ತಲೆ ಕೆಡ್ಸ್ಕೊಬೇಡ. ನಾನು ನೀನು ಇಬ್ರು ಗಟ್ಟಿಯಾಗಿ ನಿಲ್ಬೇಕು ಈ ಮನ್ಯಾಗ.
ಆತ್ ತಗೋರಿ. ಆದ್ರೂ ಮಠದ ಅಜ್ಜ ನೋಡ್ದಿದ್ದ ಭವಿಷ್ಯ ಕರೆ ಆತ ಯಪ್ಪ, ಕರೆ ಆತ. ಎತ್ತಿ ಭವಿಷ್ಯ ಕರೆ ಆತ ಅಂದ್ರ ಮೊದ್ಲ ಹಿಂಗ ಆಕೇತಂತ ಯಾರಾದ್ರೂ ನಿಮ್ಗೆ ಹೇಳಿದ್ರ? ಓನ ಲಕ್ಷ್ಮವ್ವ, ನೀ ಮದುವೆಯಾಗಿ ಬಂದ ದಿನಾನ ಮಠದ ಅಜ್ಜ ಭಿಕ್ಷಕ್ ಬಂದಿದ್ದ. ಭಿಕ್ಷ ಹಾಕಾಕ್ ಹೋದ್ನಿ. ಅವಾಗ ಈ ಮನ್ಯಾಗ ಒಂದ ಮಗ್ಗ ಎರಡ್ ಲಗ್ನಕ್ಕಾವು, ಮರು ಮದುವಿ ಆಗತೈತಂತ ಹೇಳಿ ಭವಿಷ್ಯ ನೋಡ್ದು ಹೋದ. ಆದ್ರ ಲಕ್ಷ್ಮವ್ವ, ಇದು ಗೊತ್ತಾಗಿದ್ದ ನಿನ್ನ ಮದುವೆ ಆಗಿದ್ದ ದಿನ. ಮೊದ್ಲ ಗೊತ್ತಾಗಿದ್ರೆ 10 ಸರಿ ವಿಚಾರ ಮಾಡ್ತಿದ್ನಿ ಯವ್ವ ನಾನು. ನನಗೆ ಹೆಂಗ್ ಆಕೇತಂತ ಎಂದೂ ಗೊತ್ತಿರ್ಲಿಲ್ಲ ಯವ್ವ, ಗೊತ್ತಿರ್ಲಿಲ್ಲ. ಎತ್ತಿ, ನನ್ನ ಹಣೆ ಬಾರಕ್ಕ ಹೊಣಿ ಯಾರು? ನೀ ಮೊದ್ಲ ಕಣ್ಣು ಒರೆಸ್ಕೋ. ಏನ ಹತ್ತತ್ತ ಕಣ್ಣ ಮಂಜಕವ. ಆ ಮಠದ ಅಜ್ಜ ಭವಿಷ್ಯ ನೋಡ್ದಾನಂದ್ರ ಪರಿಹಾರನೂ ಅವನ ಕಡೆನೇ ಇರ್ತೈತಿ. ನಾ ಬಿಡಂಗಿಲ್ಲ. ಭವಿಷ್ಯ ನೋಡ್ದವ್ರಿಗೆ ಪರಿಹಾರ ಹೇಳೋದು ಅಧಿಕಾರ ಇರ್ತೈತಿ. ಅವತ್ತ ಕೇಳಿದ್ನೆ ಲಕ್ಷ್ಮಕ್ಕ, ನಮ್ಮ ಮನ್ಯಾಗಿಂತ ಅನ್ಯಾಯ ಆಗಬಾರ್ದಪ್ಪ ಯಪ್ಪ ಇದ್ದ, ನೀನ ಅದಕ್ಕೊಂದ್ ದಾರಿ ತೋರಿಸಂತೇಳಿ. ಹಣೆ ಬಾರ್ದಾಗಿದ್ದಿದ್ದು ಹಾಡಾಡ್ಕೊಂತ ಹತ್ರ ತಪ್ಪಂಗಿಲ್ಲ ಅಂತೇಳಿ ಅಜ್ಜ ಮತ್ತೆ ಆಶೀರ್ವಾದ ಮಾಡಿ ಹೋದ. ಎತ್ತಿ, ನೀ ಅಳೋದು ನಿಲ್ಸಿದೆ ಅಂದ್ರೆ ಒಂದು ಮಾತು ಹೇಳ್ಬೇಕಂತ ನನ್ನ ಮನಸ್ನಾಗ ಐತಿ. ನಾ ಅಳಂಗಿಲ್ಲ ತಗೋ, ಹೇಳು ಏನದ ಮಾತು? ಏನಿಲ್ಲ ಎತ್ತಿ, ನಾನು ರೇಣಕ್ಕನ್ ಕರ್ಕೊಂಡು ಮಠದ ಅಜ್ಜನ ಹೋಗಿ ಬೆಟ್ಟಕ್ಕೇನಿ. ಬೆಟ್ಟಾಗಿ ಬೆಟ್ಟಾಗಿ ನನ್ನ ಜೀವನದಾಗ ಬಂದಿರುವಂತ ಸಮಸ್ಯೆಕ್ಕ ಪರಿಹಾರ ಕಂಡುಕೊಳ್ತೇನಿ. ಲಕ್ಷ್ಮವ್ವ, ನಿನಗ ನನ್ನ ವಯಸ್ಸಕ್ಕಿರೋಷ್ಟು ಬುದ್ಧಿ ಈಗ ಕೊಟ್ಟನ್ ದೇವ್ರು. ನಿನ್ನ ಬಾಳ ಬಂಗಾರ ಆಗ್ಲಿ. ನೀ ಏನ್ ಅನ್ಕೊಂಡಿ ಅದನ್ನೆಲ್ಲ ಪರಮಾತ್ಮ ನಿನಗ ದಯಪಾಲಿಸ್ಲಿ. ರೇಣವ್ಗ ಹೇಳ್ತೇನಿ, ಆಕಿನ ಕರ್ಕೊಂಡು ಮಠಕ್ಕೆ ಹೋಗಿ ಬಾ. ಕೊಲ್ಲೋರು 10 ಮಂದಿದ್ರು, ಕಾಯವ ಒಬ್ಬವಿರ್ತಾನಂತ. ನಮ್ಮಪ್ಪ ನಿನಗ ಒಳ್ಳೇದ ಮಾಡ್ತಾನ, ಹೋಗಿ ಬಾ. ತಡಿ, ರೇಣವನ್ನ ಒದರ್ತಾನಿ. ರೇಣವ, ಲೇ ರೇಣವ, ಲೇ ರೇಣವ, ದೌಡ್ ಬಾರಲೇ. ಲಕ್ಷ್ಮಕ್ಕ, ಯವ್ವ ರೇಣವ ಬಂದೆ, ಬೇಷಾತು ಬಾ. ಲಕ್ಷ್ಮವನ್ ಕರ್ಕೊಂಡು ಒಂದಿಟ್ಟು ಗುಡ್ಡದಾನ್ ಮಠಕ್ಕ ಕರ್ಕೊಂಡು ಹೋಗಿ ಬಾ. ಮಠಕ್ಕೆ ಕರ್ಕೊಂಡು ಹೋಗ್ಬರ್ಲೆ? ಹ್ಞೂ ಆತ್ ತಗೋ. ಮಠ ಕಷ್ಟ ಅಲ್ಲ ರೇಣವ, ಮಠದಾಗ ಅಜ್ಜಾರು ಹೊರಗೆ ಹೋಗಿರ್ತಾರ ಒಮ್ಮೊಮ್ಮೆ. ಕುಂತು ಅವ್ರನ್ನ ಭೇಟಿಯಾಗಿ ಲಕ್ಷ್ಮವ್ವ ಏನೇನ ಕೇಳೋದೈತಿ ಅಜ್ಜಗ ಅದನ್ನೆಲ್ಲ ಕೇಳ್ಕೊಂಡು ಬರ್ಯಾ, ಅವಸರ ಮಾಡಿ ಬರಾಕ್ ಹೋಗ್ಬೇಡ್ರಿ. ಆತ್ ತಗೋರ್ಬೇ ಎಲ್ಲಮ್ಮ. ಹೌದು, ಗೌಡ್ರು ಹೇಳಿದ್ರಲ್ಲ ಆಗಲೇ ಗಡೆಗಿಂದ. ಮತ್ತ ಗೌಡ್ರ ಮನ್ಯಾಗಿದ್ದಾಗ ಹೋದ್ರ ಏನಾರ ಅಂದ್ಗಿಂದಾರ್ವೇ? ಯವ್ವ ರೇಣಿ, ಏನಂತಾನವ? ಆ ಮನಿ ಮುರುಕ, ಊರ್ ಮನಿ ಮುರುಕವ. ಯಾಬೇಕಿನ ಮಿಂಡ್ರಗಾಳಿನ ತಗೊಂಡ್ ಬಂದಾನ್ಲೇ ರೇಣಿ. ಆಕಿಗೆ ತಂದಿಲ್ಲ ತಾಯಿಲ್ಲಂತ, ಇವನ ಎಲ್ಲ ಅಂತ. ಅದಕ್ಕೆ ಆಕಿದೆಲ್ಲ ಶುಭ ಕಾರ್ಯ ನಮ್ಮ ಮನ್ಯಾಗ ಮಾಡ್ಬೇಕಂತ ಕರ್ಕೊಂಡ್ ಬಂದು ಅಲ್ಲಿ ಕೋಲ್ಯಾಗ ಕುಂದ್ರಸ್ಯಾನ. ಎಲ್ಲಮ್ಮ, ಗೌಡ್ರು ಕರೆದ್ರಂತ ಹೇಳಿ ಮನೆಗೆ ಬಂದಾಳ. ಬರ್ದ ಇನ್ನೇನ್ ಮಾಡ್ತಾಳೆ ರೇಣಿ? ಆ ಮೂರು ಬಿಟ್ಟವ್ರು ಊರಿಗೆ ದೊಡ್ಡವ್ರಂತ ಅಂದಾರ ಮೊದ್ಲ ಹಿರಿಯರು. ಇವ ಕರ್ದಾನ, ಆಕಿ ಯಾಕೆ ಬಿಟ್ಟಾಳ? ಬಂದ ಬಿಟ್ಟಾಳ. ಅಯ್ಯೋ ಅಯ್ಯೋ, ಹೆಂಗದಾಳ ನೋಡಕ? ಆಕಿಗೇನ್ ಧಾಡೆ ರೇಣಿ, ಬೇಷ ಅದಾಳ ನೋಡಕ. ಯವ್ವ ಒಲವ ಯವ್ವ, ನಾನು ಎಂತೆಂತವ ಅದಾವ ಯವ್ವ ಜಗತ್ನ್ಯಾಗ. ಹೌದು, ಏನಕ್ಕೆ ಹೆಸರು? ಆಕಿ ಹೆಸರು ಅಲ್ಲೇ ರೇಣಿ, ಶಾಂತ ಅಂತ ನೋಡಯ್ಯವ, ಇದು ಕರೆಯಾಕತ್ತತ್ ನಮ್ ಬೌಗ. ಲಕ್ಷ್ಮಕ್ಕ, ಆಕಿ ಶಾಂತರ ಇರುವಲ್ಲಿ ಇನ್ನೊಬ್ಬ ಇರುವಲ್ಲ, ನಿನ್ನ ಜೀವನದಾಗ ಆಕಿ ವಾಂತಿ ಆಗ್ಬೇಕ. ಹಂಗ ಮಾಡ್ಲಿಲ್ಲ ನನ್ನ ಹೆಸರು ರೇಣವನ ಅಲ್ಲ. ಅಷ್ಟು ಮಾಡಿ ಪುಣ್ಯ ಕಟ್ಕೋರ್ವ ಯವ್ವ ರೇಣವ, ನಿನಗ ಜೀವನ ಪರ್ಯಂತ ಭಾರಿ ಇರ್ತೇವೆ ನೋಡ್ ನಾವು. ಅಲ್ಲ, ಗೌಡ್ರ ಬಿಡ ಗಂಡಸ ಕರಿತನ ಬಾ ಅಂತ ಹೇಳಿ ಇದ್ಯಾ ಮಸಡಿ ಇಟ್ಕೊಂಡು ಬಂದತಿ ಅಂತ ನನಗ ಆ ವಿಚಾರ ತಲ್ಯಾಗ. ಅದು ನಿಮ್ಮಿಬ್ಬರನ್ನು ನೋಡಿನು ಒಳಗ್ ಹೋಗಿ ಕೋಲೆ ಕುಂತಾಳಂದ್ರ ಯವ್ವ ಯವ್ವ, ಹಗರಿಲ್ ಬಿಡಾಕಿ ಏಳು ಕೇರಿ ನೀರ್ ಕುಡ್ದಕ್ಕೆ ಅದಾಳ. ಲಕ್ಷ್ಮಕ್ಕ, ಇನ್ನ ತಡ ಮಾಡೋದ್ ಬೇಡ, ದೌಡ್ ಮಾಡಿ ಮಠಕ್ ಹೋಗುನು ಬಾ. ನಡಿವ, ಮೊದ್ಲು ಹೋಗಿ ಅಜ್ಜನ ಪಾದ ಹಿಡ್ಕೊಳ್ಳೋನು. ಎತ್ತಿ ಹೋಗ್ ಬರ್ಲಾ ನಾನು? ಹೋಗಿ ಬಾ ಲಕ್ಷ್ಮವ್ವ, ಆ ದೇವ್ರು ನಿನಗ ಒಳ್ಳೇದ್ ಮಾಡ್ಲಿ. ಅತ್ತು ಎತ್ತಿ ನಡೀರಿ ನಾವ ಹೋಗುನು. ಲಕ್ಷ್ಮಕ್ಕ, ಎಲ್ಲೇ ಹೊರಗೆ ಹೊಂಟೀರಿ? ಥೂ, ಇದ್ರ ಮಾರ್ಯಾಗ ಮತ್ ಧರಿಲಿ, ಇದ್ದಲ್ಲೇ ಇದಿ ಬಂತಂತ. ಹಾ, ಎಂತ ಚಂದ ಮಟ್ಟಕ್ಕೆ ಹೊಂಟಿದ್ರ ಈ ಕೋಳೆ ಒಕ್ಕರ್ಸ್ಕೊಂಡ್ಲ ಅಂತಾನಿ ಪರಕ ಅದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.